ಚೈತನ್ಯ, ಚೈತನ್ಯ.
ಏನೋ ರಾಕೇಶ, ನಾನು ಅವತ್ತು ಹೇಳಿಲ್ಲ ನನ್ನ ಮಾತಾಡ್ಸ್ಬೇಡ ನೀನು ಅಂತ.
ಏ, ನಾನೇ ರಾಕೇಶ್ನು. ಹ್ಞೂ, ನಿಮ್ಮ ಸಂಬಂಧಿಕರೇ ತಾನೇ ನಾನು?
ನೋಡು, ನೀನು ಹಿಂಗೆ ಮಾತಾಡ್ಸೋದು ನಂಗೆ ಇಷ್ಟ ಇಲ್ಲ. ನೀನು ಹಿಂಗೆಲ್ಲ ಮಾತಾಡಿದ್ರೆ ಅಷ್ಟೇ ನಾನು ನಂಗೆ ಕೋಪ ಬರ್ತೈತೆ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಇನ್ಮೇಲೆ ಮಾತಾಡ್ಸ್ಬೇಡ ನೀನು ನನ್ನನ್ನು.
ಓಹೋ, ಯಾಕೆ ಮಾತಾಡ್ಸ್ಬಾರ್ದು? ಏಯ್ ಚೈತನ್ಯ, ನಿಂತ್ಕೋ, ನಿಂತ್ಕೊಳ್ಳಿ.
ಏಯ್, ನಿನ್ ತಲೆಗಿರೋ ಕೆಟ್ಟೈತೆ ಹೆಂಗೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ? ಇರು, ನಮ್ಮ ಅಜ್ಜಿಗೆ ಹೇಳ್ತೀನಿ. ಹಾಂ, ಗ್ರಾಚಾರ ಬಿಡಿಸ್ತಾಳೆ. ನಮ್ಮ ಅಂಬುಜಿಗೆ ಹೇಳ್ತೀನಿ ಇರು.
ಏ, ನಿಮ್ಮ ಅಂಬೂಜಿಗಲ್ದ್ರೆ ನಿಮ್ಮ ತಾತನ್ಗೆ ಹೇಳೋಕೋ, ನಂಗೇನು ಭಯ ನೀನು? ಹಾಂ,
ನೀನೊಬ್ಬ ಪರೋಡಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋಡು ರಾಕೇಶ, ಇನ್ನೊಂದ್ಸತಿ ನೀನು ಹಿಂಗೆಲ್ಲ ಮಾತಾಡ್ತೀರ ನಾನು ಅಷ್ಟೇನಾ?
ಕೋಪ ಮಾಡ್ಕೊಂಬೇಡ ಚೈತನ್ಯ.
ಬರ್ತೀನಿ.
ಚೈತನ್ಯ, ಚೈತನ್ಯ, ಎಲ್ಲೋಗ್ತೀಯ ಹೋಗು, ಸಿಕ್ಕೇ ಸಿಕ್ತೀಯ. ಏ, ಯಾಕೋ ಬಾನು? ಏಯ್, ನಾನು ನಿಮ್ಮ ಮಾವನ. ಏಯ್, ಸುಮ್ಮನೆ ಇರೋ, ಸುಮ್ಮನೆ ಇರ್ಬೇಕಾ? ಏಯ್, ನನ್ನನ್ನೇ ಹೊಡಿತೀರಾ? ಇವತ್ತು ನಿಮ್ಮಿಬ್ಬರಿಗೂ ಏನು ಮಾಡ್ತೀನಿ ನೋಡ್ತಾರೆ. ಛೇ, ನನಗೆ ಗೊತ್ತಿತ್ತು ಒಂದಲ್ಲ ಒಂದು ದಿವಸ ಈ ಕೆಲಸ ಆಗ್ತೈತೆ ಅಂತ. ಹ್ಞೂ, ಇವರಿಬ್ಬರ ಮೇಲೆ ಒಂದು ಕಣ್ಣು ಇಟ್ಟಿರಬೇಕು. ಜಾಸ್ತಿ ಟಾರ್ಚರ್ ಕೊಡ್ತಾರೆ ಇವರು. ಇರ್ಲಿ ಇರ್ಲಿ, ಎಲ್ಲೋ ಥರ ಸಿಗ್ತಾರೆ ವಿಚಾರಿಸ್ಕೊಂತೀನಿ. ಫಸ್ಟ್ ನಮ್ಮ ಅಮ್ಮನಿಗೆ ಹೋಗಿ ಹೇಳ್ಬೇಕು. ಅಮ್ಮ, ಅಮ್ಮ, ಲೇ ಯಾಕೋ ರಾಕೇಶ, ಇದೇಕೋ ರಕ್ತ ಬರ್ತದೆ, ಏನಾಯ್ತು? ಅಮ್ಮ, ಎಷ್ಟೊಂದು ನೋಯ್ತೈತೆ ಕಾಯ ತೆಳೆದ. ಅದು ಯಾಕೆ ಏನಾಯ್ತು ಅಂತ ಕೇಳ್ತಾ ಇದ್ದೀನಿ. ಇಷ್ಟುದ್ದಾಗಿದೆಯಾ ಏನು ಬಿದ್ದೋಕ್ ನಿಂಗೆ ನಾಚಿಕೆ ಆಗಲ್ಲ? ಎಲ್ಲಮ್ಮ ರೂಪಕ್ಕನ ಮಗನು ಕಲ್ ತಗೊಂಡು ಪಟಾರ್ ಅಂತ ಆಗ್ಬಿಡ್ನು. ಲೇ ಬೇಡ ಬೇಡ ಅಂತ ಇದ್ರು ಆಗ್ಬಿಡ್ನಮ್ಮ. ಯಾರು ನಮ್ಮ ರೂಪ ಮಗನೇ? ಹ್ಞೂ, ದುರಂಕರ ಅವ್ರಕ. ಹ್ಞೂ, ದುಡ್ಡದಂತ ಮದ. ಸಾಯಂಕಾಲ ಅವಳು ಸ್ಕೂಲಿಂದ ಬರ್ಲಿ ಇರು, ಹೋಗಿ ಸರಿಯಾಗಿ ಹೇಳ್ತೀನಿ. ಏಯ್, ಅವ್ನು ಫಸ್ಟ್ ಏನ್ ತಪ್ಪು ಮಾಡ್ದು ಅಂತ ಕೇಳಿ. ಓಹೋ, ಮೊಮ್ಮಗನ ಪರ ಮಾತಾಡಕ್ ಬರ್ತಾ ಇದೀಯಾ? ಅಲ್ಲೇ ಫಸ್ಟ್ ಅವ್ನು ಏನ್ ತಪ್ಪು ಮಾಡ್ದು ಅಂತ ಕೇಳು. ಕೇಳ್ಬಿಟ್ಟು ಆಮೇಲೆ ಹೋಗಿ ಅವಳ ಹತ್ರ ಜಗಳ ಮಾಡು. ಅವನೊಂಥರ ಮಗುವೆ, ಅವನೇನು ತಪ್ಪು ಮಾಡ್ದಿದ್ರು ಹೊಡಿಯಲ್ಲ. ನಾನೇನು ತಪ್ಪು ಮಾಡಿಲ್ಲ ದೊಡಮ್ಮ. ನೋಡ ರಾಕೇಶ, ನೀನ್ ಮಾಡ್ತಾ ಇರೋದು ತಪ್ಪು. ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾವ್ರಲ್ಲ, ನೀವು ಸ್ಕೂಲ್ಗೆ ಹೋಗ್ದಿರಾ ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲಾಗ್ತಾ ಇರೋದು ಏನಕ್ಕ? ಏನಕ್ಕ ನೀನು ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲಾಗ್ತಾ ಇರೋದು? ಅವನು ಇಂಗ್ಲೀಷ್ ಮೀಡಿಯಮ್ ಓದಿರೋದು. ಹ್ಞೂ, ಹಾಸ್ಟ್ಲಾಗ ಇಂಗ್ಲೀಷ್ ಮೀಡಿಯಮ್ ಇಲ್ಲೆಲ್ಲೂ ಇಲ್ಲ. ಆ ಶಾನ್ ಬಾಬು ಹತ್ರ ಹೋಗಿ ಮಾತಾಡಿದ್ರೆ ತಾನೆ ಅವ್ರ ಸ್ಕೂಲಾಗ ಇರ್ಲಿ ಅಂತ ಅಂದ್ಬಿಟ್ಟು. ಹಾಂ, ನಿನ್ನ ಮಗನ ಎಲ್ಲೋತಾವನೆ ಎಲ್ಲ ಹೋತಾವನೆ? ಅದಕ್ಕೆ ಅರ್ಧ ಪೀಸ್ ಕಟ್ರಿ ಅಂತ ಹೇಳಿದ್ರಲ್ಲ ಶಾನ್ ಬಗ್ರು. ಹಾಂ, ಏನು ಫ್ರೀಯಾಗಿ ಕೊಟ್ಟಿದ್ರ? ಮಾತಾಡಿಲ್ಲ. ಬಾಯ್ ಮುಚ್ಬೇಕಮ್ಮ, ಬಾಯ್ ಮುಚ್ಚಬೇಕು, ಮಾತಾಡ್ಬೇಡ ನೀನು ಮುಂದಕ್ಕೆ. ಅಲ್ಲಿ ಎಷ್ಟು ಜನ ಮೇಡಮ್ನವರು ಮೇಷ್ಟ್ರುಗಳು ಕೆಲಸ ಮಾಡ್ತಾವ್ರೆ ಏನೋ, ಅವ್ರಿಗೆಲ್ಲ ನೀನು ಫ್ರೀಯಾಗಿ ಬಂದು ಕೆಲಸ ಮಾಡ್ತಾವ್ರೆ, ಅವ್ರಿಗೆಲ್ಲ ಸಂಬಳ ಕೊಡಬೇಡ. ಮಕ್ಕಳು ಕೊಡೋ ಫೀಸ್ರೆ ಅವ್ರಿಗೆ ಸಂಬಳ ಹಂಗೆ ಕೊಡೋದು. ಅರ್ಧ ನಾನು ಕಟ್ಬೇಕು ತಾನೆ? ನಿಮ್ಮ ಯಜಮಾನ್ ಹೇಳಿದ್ನಿ ತಾನೆ ನಾನು ಕಟ್ತೀನಿ ನಡಿಯ ಅಂತ. ಇವ್ನಿಗೆ ಹೋಗಕ್ಕೆ ಏನು ಜಡ್ಡವ? ಊರಾಗಿನ ಮಕ್ಕಳೆಲ್ಲ ಸ್ಕೂಲ್ ಗೊತ್ತಾ ಇಲ್ಲ ನೋಡು, ಒಂದು ಮಕ್ಕಳಿಲ್ಲ ಊರೆಲ್ಲ ಒಂದು ಸುತ್ತಕೊಂಬೋಗು, ಯಾರ ಮನೆಗಾರ ಮಕ್ಕಳವ್ರೆ ನೋಡೋಗು.
ಅಲ್ಲಿ ಇಲ್ಲಿ ಅಂಗಡಿಗಳ ಹತ್ರ ನಿಂತ್ಕೊಳ್ಳೋದು, ಹೆಂಗ್ಸ್ರು ಹೋಗ್ತಾ ಇದ್ರೆ ಅವ್ರು ನೋಡ್ಕೊಂಡು ನಿಂತ್ಕೊಳ್ಳೋದು, ಇವ ಇವ್ನ ಬುದ್ಧಿ ಕಲಿತಾ ಇರೋದು. ಕೋ ಕಾಮಾಕ್ಷಕ್ಕ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ ನೀನು, ಬಾಯ್ ಅದೇ ಅಂತ ಏನು ಹೇಳ್ತಾ ಇದೀಯ? ನನ್ನ ಮಗನ್ಕಿನ್ನ ಚಿಕ್ಕ ವಯಸ್ಸು. ನಾನು ಅದಕ್ಕೆ ಹೇಳ್ತಾ ಇರೋದು, ಇನ್ನೂ ಚಿಕ್ಕ ವಯಸ್ಸಪ್ಪ, ಯಾಕೆ ಇವಾಗ ಜೀವನ ಹಾಳು ಮಾಡ್ಕೊಂತ ಇದೆಯಾ, ಸ್ಕೂಲ್ಗೆ ಹೋಗಪ್ಪ ಅಂತ. ಅವನೇನೋ ಅಡುಗೆ ಅಡುಗೆ ಅಂತ ಅಡುಗೆ ಮಾಡಕ್ ಹೋತ ಅಂತಾನೆ, ಹಿಂದಿಂದನೆ ಏನೋ ಒಂದಷ್ಟು ತತ್ತ ಅಂತಾನೆ, ಹೇಳ್ನು ತಾನೆ ನೀನು ಹೋಗಪ್ಪ ಅಂತ. ಇವನ್ ಯಾಕೆ ಹೋಗ್ತೀರಾ ಅಲ್ಲಿ ಇಲ್ಲಿ ಬಿದ್ದು ಪರೋಡೆ ಬೀಳ್ತಾ ಇರೋದು? ನೋಡೆ, ನೀನು ಏನೋ ಹೇಳ, ಇವನು ಏನೋ ಕಿತಾಪತಿ ಮಾಡುತ್ತಾನೆ, ಅದಕ್ಕೆ ಅವ್ರು ಹೊಡೆದಿತ್ತಾನೆ. ನೀನೇನು ಹಿಂದೆ ಮುಂದೆ ತಿಳ್ಕೊಂಡ್ರೆ ಹೋಗ, ಅವಳ ಮನೆ ಹತ್ರ ಜಗಳ ಮಾಡಬೇಡ ನೀನು. ನನ್ನ ಮಗಳ ಸುದ್ದಿಗೆ ಮಾತ್ರ ಹೋಗ್ಬೇಡ. ಹಾಗಾದ್ರೆ ನನ್ನ ಮಗನ ಹೊಡೆದು ಸಾಯಿಸ್ಬಿಟ್ರು ಪರವಾಗಿಲ್ಲ. ಹಾ, ನಾನು ಹಂಗೆ ಹೇಳ್ತಾ ಇಲ್ಲೇ, ಏನು ಮಾಡಿದ್ವು ಅಂತ ಕೇಳು ಅಂತ ಹೇಳಿದ್ನಿ. ಸಾಯಂಕಾಲ ಓದ್ತೀನಿ, ಸಾಯಂಕಾಲ ಓದ್ತೀನಿ ಮನೆ ಹತ್ರ. ಅವನು ಇರ್ತಾನಲ್ಲ, ಅವಳು ಸ್ಕೂಲಿಂದ ಬಂದಿತ್ತಾಳಲ್ಲ, ಕೇಳ್ತೀನಿ. ಕೇಳ್ಬಿಟ್ಟು ಆಮೇಲೆ ನಿಂಗೆ ಬಂದು ಗ್ರಾಚಾರ ಬಿಡಿಸ್ತೀನಿ. ನಿಮ್ಗ ಒಳ್ಳೇದು ಹೇಳಿದ್ರೆ ಅಂತೂ ಅಮ್ಮನ್ಕ ಮಗನ್ಕ ಕೋಪ ಮುಖ ಮೇಲೆ ಇರ್ತದೆ. ಹ್ಞೂ, ಒಳ್ಳೇದು ಮಾತಾಡಂಗೇ ಇಲ್ಲ ನಿಮ್ಮಿಬ್ಬರು ಮುಂದೆ. ಏನನ ಮಾಡ್ಕೊ ಹೋಗ್ರಿ ನಿಮ್ಮ ಪಾಡು. ಲೈ, ಏನೋ ಮಾಡಿದೆ, ಏನು ಮಾಡಿದೆ ಹೇಳ. ಅವನು ಬಾನುಗ್ನು ಒಳ್ಳೆಯವನು ಅವನು. ಹ್ಞೂ, ಎಲ್ಲನ ಓದ್ತಾ ಇದ್ರೆ ಅಜ್ಜೆ ಅಜ್ಜೆ ಅಂತ ಹಿಂದೆ ಓಡ್ಬರ್ತಾನೆ. ನೀನೇನೋ ಕಿತಾಪತಿ ಮಾಡಿದ್ಯಾ ಅಂತ ನಂಗೂ ಅನಿಸ್ತಾ ಇದ್ದೆ. ನಾನೇನು ಮಾಡಿಲ್ಲಮ್ಮ. ಓ, ನೀನೇನೋ ಮಾತಾಡಬೇಡ, ನೀನು ಅವ್ರ ಮನೆ ಹತ್ರಕ್ಕೆಲ್ಲ ಜಗಳಕ್ಕೆ ಹೋಗೋದೇನು ಬೇಡ ಬಿಡು. ಏನೋ ಆಕಸ್ಮಿಕವಾಗಿ ಹಾಕ್ಬಿಟ್ಟವನೆ. ಸುಳ್ಳು ಹೇಳ್ಬೇಡ ನೀನು, ಕರೆಕ್ಟಾಗಿ ಹೇಳು. ಏನೋ ಕಿತಾಪತಿ ಮಾಡಿದ್ದಿ, ಏನು ಮಾಡಿದ್ದಿ ಅಂತ ಹೇಳು. ಹೇಳೋ. ನಾನೇನು ಮಾಡಿಲ್ಲ, ನಾನು ಓದ್ತೀನಿ. ಪಂಡಿತರ ಅಂಗಡಿ ಹತ್ರ ಕುತ್ಕೊಂಡಿರ್ತೀನಿ. ಏನಕ್ಕ ಪಂಡಿತರ ಅಂಗಡಿ ಹತ್ರಕ್ಕೆ ಹೋಗೋದು ನೀನು? ನಡಿ ಒಳಕ, ನಡಿಯೋ ಒಳಕ. ಊರಾಗಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾವ್ರೆ, ನಿಂಗೇನ ಬಂದಿರೋದು ಜಡ್ಡವು? ತಿರ್ಗಾ ತಕೊಂಡಾಗ ಹಾಸ್ಟ್ಲಿಗೆ ಹಾಕ್ತೀನಿ ಹೇಳು. ನೀನೇನೋ ನಾನು ತಿರ್ಗಾ ಹಾಸ್ಟ್ಲಿಗೆ ಹಾಕಿದ್ದೆ ಅಂದ್ರೆ ಅಲ್ಲೇ ಪಕ್ಕದಾಗ ಬಾರದೆ, ಆ ಬಾರ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಬಿಡ್ತೀನಿ. ಅಯ್ಯೋ ಭಗವಂತ, ನೋಡ್ತೇನೆ ಎಂತ ಮಾತು ಬಂತು ನಿನ್ನ ಮಗನ ಬಾಯಾಗ. ಅಕ್ಕ ಕಾಮಾಕ್ಷಕ್ಕ, ನಾನು ನನ್ನ ಮಗನ ನೂರು ಮಾತಾಡ್ಕೊಂತೀವಿ, ನೀನು ಮಧ್ಯೆ ಬಾಯಾಕ್ಬೇಡ ಅಷ್ಟೇ. ಸುಮ್ಮನೆ ಇರಕ್ಕ ನೀನು, ನನ್ನ ಮಗನ ನಾನು ಸರಿ ಮಾಡ್ತೀನಿ. ಆಯ್ತಮ್ಮ, ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು, ನಿಮ್ಮಿಷ್ಟ. ಓ ತಪ್ಪಾಗೋಯ್ತಮ್ಮ, ಇವತ್ತು ತಂದಿದೆಯಲ್ಲ ಸರಿ. ನಿನ್ನ ಮನ್ಸಾಗ ಈ ಉದ್ದೇಶ ಅದೇನಾ? ಬಾರ್ ಅಂಗಡಿಗೆ ಕೆಲ್ಸಕ್ಕೆ ಸೇರ್ಕೊಂತೀಯ ನೀನು? ನೀನೇನಾದ್ರೂ ಹಾಸ್ಟ್ಲಿಗೆ ಕರ್ಕೊಂಡೋಗ್ಬಿಟ್ರೆ ನಾನು ಹಂಗೆ ಮಾಡೋದು. ಹ್ಞೂ, ನಾನು ಹಾಸ್ಟ್ಲಿಗೆ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಹಂಗಾದ್ರೆ ಶಾನ್ ಬೋಗ್ರಿ ಸ್ಕೂಲ್ಗೆ ಹೋಗು, ಹೋಗು ಅವ್ರ ಸ್ಕೂಲ್ಗೆ. ನಂಗೆ ಓದೋಕೆ ಇಷ್ಟ ಇಲ್ಲಮ್ಮ, ನಂಗೆ ಓದೋಕೆ ಇಷ್ಟ ಇಲ್ಲ ದೇವ್ರನಿಗೂ. ಬೇರೆ ಏನೇನೋ ಕೆಲಸ ಇಲ್ಲಮ್ಮ ಮಾಡ್ತೀನಿ. ಈ ವಯಸ್ಸಿನಾಗ ಏನೋ ಏನೋ ಕೆಲಸ ಮಾಡ್ತೀಯ ನೀನು? ಓದೋದು ಬಿಟ್ಟರೆ ಇನ್ನೇನು ಮಾಡ್ತೀಯ ಹೇಳು. ಅಪ್ಪನ ಜೊತೆಗೆ ಅಡ್ಗೆ ಮಾಡಕ್ಕೆ ಹೋಗ್ತೀನಿ ನಾನು. ನಿಮ್ಮ ಅಪ್ಪನ ಮುಂದೆ ನೀ ಮಾತು ಹೇಳಿದ್ಯ ಅಂದರೆ ಆ ಚೋಟು ಮುಟ್ಟೋಗೋರ್ಗೂ ಆಗ್ತಾನೆ ನಿನ್ನ. ಬಾರ ಮನೆಗೆ ಬಾ, ಬೀಳ್ತಾವೆ ಏಟುಗಳ. ನಾನು ಬರಲ್ಲ ಹೋಗು, ಬರ್ಲಿ ಹೋಗಿ ನಿಮ್ಮ ಅಪ್ಪನ ಹೇಳ್ತೀನಿ. ನೆಮ್ಮದಿನೇ ಇಲ್ದಂಗೆ ಆಗೋಗೈತಿ ಇವನ ಹತ್ರ, ಇವನ ಹತ್ರ ನೆಮ್ಮದಿ ಇಲ್ಲ. ಈ ಮಾತುಗಳು ಮಾತ್ರ ಮಾತಾಡ್ತಾ ಇರ್ತಾರೆ ಜನಗಳು. ಅಯ್ಯ, ಅವ್ರ ಪಾಡ್ಕ ಅವ್ರು ಇರೋಣ ಅನ್ನೋದೇ ಇಲ್ಲ. ಏನೋ ತಾಯಿ ಮಗನ ಮಾತಾಡ್ತಾವನೆ ಅಂತ ಇರೋದೇ ಇಲ್ಲ. ನಮ್ದಲ್ಲಿಕ್ಲಿ ಅಂತ ಬಂದ್ಬಿಡ್ತಾರೆ ಮತ್ತಿದಾಗ. ಮಹೇಶ, ಮಗುವೆಲ್ಲ ಅಲ್ಲಲ್ಲಪ್ಪ ಸೇರ್ಸಿದ್ದು, ಇಲ್ಲೇ ಕಳಿಸ್ದೆ.
ಅವನು ಹೈಸ್ಕೂಲ್ಗೆ ಹೋದ್ನ? ಎಲ್ಲ ಹುಡುಗರೆಲ್ಲ ಹೋಗೋರೆಲ್ಲ ಅವ್ರ ಜೊತೆಗೆ ಹೋಗೋನೆ, ಹೋಗ್ಲಿ. ಇನ್ನಿಲ್ಲೇ ತಾನೇ ಇರೋದು.
ಹೇಳಿದ್ನೆ ಹೇಳ್ಬೇಡಪ್ಪ ನೀನು.
ಓ ನಾಗಮ್ಮಜ್ಜಿ, ರಮಜ್ಜಿ ಯಾವಾಗ ಬಂದ್ರಿ?
ನಾವಾ ಬಂದ್ರಮ್ಮ. ಸ್ಕೂಲ್ಗೆ ಹೋಗಿದ್ದಾ?
ಹ್ಞೂ ಹೋಗಿದ್ನಜ್ಜಿ.
ಒಬ್ಳೆ ಓಡಾಡ್ಬೇಡಮ್ಮ ಇನ್ನ ಎರಡು ದಿವಸ.
ಇಲ್ಲ, ಹೊಟ್ಟೆ ಹಸಿತಾಯ್ತು, ಅದಕ್ಕೆ ರೂಪಾಂಟಿನ ಕೇಳ್ಕೊಂಡು ಬಂದೆ. ಊಟ ತಿನ್ಬಿಟ್ಟು ಹೋಗ್ತೀನಿ. ಅಜ್ಜಿ ಕರ್ಕೊಂಡೋಗಿ ಬಿಡ್ತಾಳೆ ಗುಂಡಜ್ಜಿ.
ಸರಿ, ನೀನು ಒಬ್ಳೆ ಓಡಾಡಕ್ಕೆ ಹೋಗ್ಬೇಡಮ್ಮ. ಹಾಂ,
ಇಲ್ಲ, ಓಡಾಡಲ್ಲ. ಸಾವಿತ್ರಮ್ಮ, ಸಾವಿತ್ರಮ್ಮ.
ಬಾಕ್ಸ್ ಕೊಟ್ಟಿದ್ನಲ್ಲ, ಯಾಕಮ್ಮ ಬರಕ್ಕೆ ಹೋಗಿತ್ತು?
ಆ ಸಾವಿತ್ರಮ್ಮ, ಅದು ಎತ್ಕೊಂಡು ಹೋಗಿರಲಿಲ್ಲ, ಅದಕ್ಕೆ ಬಂದೆ.
ನಾನು ಹೇಳಿಲ್ಲ ಒಂದು ಕವರಾಗ ಹಾಕೊಂಡು ಬ್ಯಾಗಾಗ ಇಕ್ಕಮ್ಮ ಅಂತ? ಹೇಳಿದ ಮಾತೆ ಕೇಳಲ್ಲ ನೀನು.
ಹ್ಞೂ ಸರಿ, ನಂಗೆ ಊಟ ಕೊಡ್ಬಾ, ನಾನು ಓದ್ತೀನಿ.
ನೀನು ಹೋಗೋದೇನು ಬೇಡ, ನಾನೇ ಬಿಟ್ಟು ಬರ್ತೀನಿ.
ಹ್ಞೂ ಸಾವಿತ್ರಮ್ಮ, ನನ್ನನ್ನು ಇನ್ಮೇಲೆ ನೀನು ಬಿಟ್ಬಿಟ್ ಬಾ ಸಾವಿತ್ರಮ್ಮ, ಬರೋಗು ಕರ್ಕೊಂಬಾ ಸಾವಿತ್ರಮ್ಮ.
ಯಾಕಮ್ಮ, ಯಾಕ, ಏನಾಯ್ತಾ? ಹಾಂ,
ಸುಶೀಲಮ್ಮ ಮಗನು ರಾಕೇಶ್ನು ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡ್ಸ್ಕೊಂಡ್ ಬರ್ತಾನೆ. ನಂಗೆ ಬೇಜಾರು. ಅವ್ನು ಮಾತಾಡ್ಸ್ಬೇಡ ಮಾತಾಡ್ಸ್ಬೇಡ ಅಂದ್ರೂ ಮಾತಾಡಿಸ್ತಾನೆ. ಹತ್ತತ್ರಕ್ಕೆ ಬಂದು ಮಾತಾಡಿಸ್ತಾನೆ ಸಾವಿತ್ರಮ್ಮ.
ಅಯ್ಯೋ, ಅವ್ನು ಕಿತ್ತೋದ್ ಮಗಕ್ಕೆ ನನ್ನ ಎಕ್ಕಡಾಕ್ತವ ಗಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ ಅವನ್ನ.
ಹ್ಞೂ ನೋಡ್ ಸಾವಿತ್ರಮ್ಮ.
ಲೇ, ನಿನ್ನ ಮಗಳು ಬಂದವಳು ನೋಡಿ, ಅದೇನೋ ಊಟ ಗೀಟ ಇಕ್ಕೊಡ್ಬೇಕೇನೋ? ಹೌದೇನಾ? ಲೇ ಚೈತನ್ಯ, ಚೈತನ್ಯನ ಇವಳ ಸ್ನೇಹನ ಬಂದಿರೋದು? ಚೈತನ್ಯ, ಲೇ ಚೈತನ್ಯ, ಏನ್ ಮಾಡ್ತಾ ಇದೀಯ?
ಏನಮ್ಮ?
ಬಾ, ಊಟ ಕೊಡ್ತೀನಿ.
ಆ ಏನ್ ಬೇಡ, ಸಾವಿತ್ರಮ್ಮ ನಿಕ್ ಕೊಡ್ತಾಳೆ.
ನಾನು ಮಾತಾಡ್ತೀನಿ ಸುಮ್ಮನೆ.
ಸರಿ ಬಾ, ಊಟ ಕೊಡ್ಬಾ.
ಅಲ್ಲೇ ಸುಪ್ನಾತಿ, ನಾನು ಇಕ್ಕೊಡ್ತೀನಿ ಅಂದ್ರೆ ಬೇಡ ಅಂತ ಇದೆಯಾ?
ಏ ನೀನು ಹೋಗಮ್ಮ, ನಿಂದೊಂದು ತಲೆನೋವು ಅಂತ.
ಅದೇ ಸಾವಿತ್ರಿ, ನಾನು ಮಾತಾಡ್ತೀನಿ ಅಂತ ಇದ್ದೆ. ಏನು ಇಲ್ಲ ಹೇಳಕ್ಕ. ಏನು ಇಲ್ಲ ಅಂತಂದ್ರೆ ಅದೇನು ಹೇಳು?
ಅಮ್ಮ ನಿನ್ಗೆ ಯಾಕಮ್ಮ, ನೀನು ಹೋಗಮ್ಮ ನೀನು.
ಲೇ, ಅದೇನು ಗುಸ್ಗುಸ ಪಿಸ್ ಪಿಸ್ ಅಂತ ಇದ್ದಿದ್ದು ನನ್ನ ಹತ್ರ ಹೇಳ್ಬೇಕಿಲ್ಲ ಅಂದ್ರೆ ಬೀಳ್ತವೆ ಏಟಗ್ಲಿಂಕ. ಅಯ್ಯೋ, ನೀನು ಹೋಗಕ್ಕ, ನಿನ್ನ ಹತ್ರ ಏನೋ ಹೇಳಿದ್ರೆ ಆದಿ ಕೇಳು, ಬೀದಿ ಕೇಳು, ಕಾಕಿ ಕೇಳು, ಕುಬ್ಬಸಿ ಕೇಳು, ಅವ್ರು ಕೇಳು ಇವ್ರು ಕೇಳು ಅಂತೀಯ ನೀನು. ಸುಮ್ಮನೆ ಹೋಗು ನೀನು, ಏನು ಇಲ್ಲ. ಅವಳಿಗೇನೋ ಬೇಕಾಗಿತ್ತಂತೆ, ಅದಕ್ಕೆ ಸ್ಕೂಲಿಂದ ಮನೆಗೆ ಬಂದವಳೆ. ಒಟ್ನಾಗ ನನ್ನ ಮಗಳನ್ನ ಏನೋ ಮಾಡ್ತೀಯ ನೀನು ಸಾವಿತ್ರಿ?
ಹ್ಞೂ ಎಲ್ಲ ಮಾಡ್ಬಿಡ್ತಾರೆ. ನಿನ್ನೆಡಮ್ಮ ಸಾವಿತ್ರಮ್ಮ, ಯಮ್ಮನ್ ಕತೆ ಇದ್ದಿದ್ದೆ.
ಏ ಮಹೇಶ, ಬಾ ಹೋಗೋಣ ಬರ. ಅಲ್ಲಿ ಮನೆ ಹತ್ರ ಏನೋ ಹೆಚ್ಚು ಕಮ್ಮಿನೋ ಏನೋ, ಆ ಬಾಪ ಹೋಗೋಣ.
ನಾ ಬರಲ್ಲ, ನಾ ಬರಲ್ಲ ಅಂದ್ರೆ ಬರಲ್ಲ.
ಅಯ್ಯೋ ಸ್ವಾಮಿ, ಹಂಗೇನೋ ನನ್ಬಿಟ್ಟೆ ಅಂದ್ರೆ ಅಷ್ಟೇನೋ, ನಾನು ಇಲ್ಲೇ ಪ್ರಾಣ ಬಿಟ್ಬಿಡ್ತೀನಿ. ಹ್ಞೂ
ಆಸ್ತಿ ಆಸ್ತಿ ಅಂತ ಸಾಯ್ತಾ ಇದೆಯಾ ಈ ಅಮ್ಮನ ಜೊತೆಗೆ ಸೇರ್ಕೊಂಡು?
ಅಯ್ಯೋ, ಯಾಯಮ್ಮನ ಜೊತೆನೂ ಬೇಡ ಬಾ, ಯಾಯಮ್ಮನ ಸವಾಸನೂ ಬೇಡ ನಕ್ಕ. ನೀನು ಬಂದ್ಬಿಟ್ರೆ ನಂಗೆ ಮನೆಗೆ ಸಾಕಪ್ಪ. ಹ್ಞೂ ಏನು ಹೇಳ್ರೆ ಲೈ, ಏನು ಹೇಳ್ರೆ ಅಕ್ಕ? ಸರೋಜಕ್ಕ, ನೀನು ಬಾಯಿ ಮುಚ್ಕೊಂಡು ಹೋಗಕ್ಕ. ಏನೇ ಚೈತನ್ಯ? ಹಾಂ,
ಥೂ, ಯಮ್ಮನ್ ಹೇಳೋರ್ಕು ಬಿಡಲ್ಲ ಅಮ್ಮ. ಸುಶೀಲಮ್ಮನ ಮಗನ ರಾಕೇಶ್ನ ಸುಮ್ಮನೆ ದಾರಿನಾಗ ಓದ್ತಾ ಇದ್ರೆ ಮಾತಾಡ್ಸ್ತಾ ಇರ್ತಾರಮ್ಮ ಹತ್ತತ್ರಕ್ಕೆ ಬಂದು.
ಅವನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಹ್ಞೂ, ಸುಮ್ಮನೆ ಅಂತೂ ಬಿಡಲ್ಲ. ಸುಮ್ಮನೆ ಇರಕ್ಕ, ಹೆಣ್ಣು ಮಗು ವಿಷಯ. ಸುಮ್ಮನೆ ನೀನು ಹೋಗಿ ಆದಿರಂಪ ಬೀದಿರಂಪ ಮಾಡಬೇಡ. ಏ ಸಾವಿತ್ರಿ, ನಿಂಗೆ ಏನಾಗಬೇಕು? ನನ್ನ ಮಗಳು ಅವಳು. ಹ್ಞೂ, ಆದಿರಂಪ ಬೀದಿರಂಪ ಮಾಡಬೇಡ ಅಂದ್ರೆ ನಾಳೆ ಬೆಳಗ್ಗೆ ಇನ್ನೇನೋ ಅಂತ ನಾನು ಮಾಡ್ತೀನಿ ಇರು, ಓದ್ತೀನಿ ಅವ್ನ ಮನೆ ಹತ್ರಕ್ಕೆ ನೋಡಿ ಇವಾಗ. ಸರೋಜಕ್ಕ, ಸುಮ್ಮನೆ ಇರಕ್ಕ. ಮುಂದುವರಿಯುವುದು.